ಎಲ್ಲಿಂದ ಬರ್ತಾ ಇರೋದು?
ನಾವು ಬೆಂಗಳೂರಲ್ಲಿ ಇರೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹೇಳಿ ಮೇಡಮ್.
ಸರ್, ರಾಯರ್ನ ಎಷ್ಟು ನಂಬ್ತೀರಾ?
ರಾಯರ ನಂಬಿಕೆಗಿಂತ ಮುಂಚೆ ನಮಗೆ ಒಳ್ಳೆಯದಾಗಿದೆ ಜೀವನದಲ್ಲಿ. ನಮಗೆ ಯಾವ ಥರ ಅಂತಂದರೆ, ನಾವು ಏನೂ ಇರಲಿಲ್ಲ, ಕಷ್ಟದ ಪರಿಸ್ಥಿತಿಲಿ ನಮಗೆ ನನ್ನ ಕೈ ಹಿಡಿದು ನಡೆಸಿದ್ದೆ ರಾಯರು. ಇವತ್ತು ಬೆಂಗಳೂರಲ್ಲಿ ಅಕ್ಕಿ ಅಂಗಡಿ ಇಟ್ಕೊಂಡು, ಆರು ಅಂಗಡಿ ಇಟ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನನಗೆ ಏನಂದರೆ, ಎಷ್ಟು ತೀರಾ ಕಷ್ಟದಲ್ಲಿ ಇದ್ದಾಗ ನನ್ನ ಕೈ ಹಿಡಿದು ನಡೆಸ್ಕೊಂಡು ಹೋಗಿದ್ದು ರಾಯರು. ಪ್ರತಿ ಗುರುವಾರ ಜಯನಗರ ಮಠಕ್ಕೆ ಬರ್ತಾ ಇದ್ದೀನಿ. ತಿಂಗ್ಳಿಗೆ ಒಂದ್ಸತಿ ಮಂತ್ರಾಲಯಕ್ಕೆ ಹೋಗ್ತೀನಿ ಮೇಡಮ್.
ಸರ್, ಇವಾಗ ತುಂಬಾ ಜನ ರಾಯರ್ನ ನಂಬೋದೇ ಇಲ್ಲ, ಯಾಕಂದ್ರೆ ದೇವರು ಇಲ್ಲ ಅಂತಾನೆ ತುಂಬಾ ಜನ ಅನ್ಕೊಂತಾರೆ.
ಹ್ಞೂ
ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಮೇಡಮ್, ಅವರು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು. ಅಂದರೆ ದೇವ್ರು ಇದ್ದಾನೆ ಅಂದರೆ ಇದ್ದಾನೆ, ಇಲ್ಲ ಅಂದ್ರೆ ಇಲ್ಲ, ಅವ್ರವ್ರಿಗೆ ಗೊತ್ತಿದ್ದು. ಬಟ್ ನಮ್ಮ ವಿಚಾರದಲ್ಲಂತೂ ರಾಯರ ಪವಾಡ ತುಂಬ ನಡೆದಿದೆ ಮೇಡಮ್. ಹೇಳಕ್ಕೆ ಅಸಾಧ್ಯವಾಗಿ ನಡೆದಿದೆ. ರಾಯರ ಪವಾಡ ತುಂಬ ಇದೆ
ಸರ್, ಇವಾಗ ಲಕ್ಷ ದೀಪೋತ್ಸವ, ಅದರ ವಿಶೇಷತೆ?
ಮೇಡಮ್. ಇಲ್ಲಿ ಜಯನಗರ ಮಠದಲ್ಲಿ ಏನಂದರೆ, ಕಾರ್ತಿಕ ಮಾಸದಲ್ಲಿ ಪೌರ್ಣಿಮೆ ದಿನ ಚೆನ್ನಾಗಿ ಲಕ್ಷಾಂತರ ಜನ ಬಂದು, ಭಕ್ತಾದಿಗಳು ಬಂದು ಹೋಗ್ತಾರೆ, ಚೆನ್ನಾಗಿ ನಡೆಸ್ಕೊಡ್ತಾರೆ. ಇಲ್ಲಿನ ಮ್ಯಾನೇಜ್ಮೆಂಟು ತುಂಬ ಚೆನ್ನಾಗಿದೆ. ಬಟ್ ಏನಂದರೆ, ನಮಗೆ ಮಂತ್ರಾಲಯ ಯಾವ ಥರ, ಇಲ್ಲಿ ನಮಗೆ ಜಯನಗರ ಮಠ ಬಂದು ಮಿನಿ ಮಂತ್ರಾಲಯ ಇದ್ದಂಗೆ. ಯಾಕಂದರೆ ಅಲ್ಲಿ ವೈಭವ ಯಾವ ಥರ ರಾಯರು ಪೂಜೆ ಮಾಡ್ತಾರೋ, ಯಾವ ಯಾವ ಥರ ಇದು ಎಲ್ಲ ಪ್ರತಿಯೊಂದು ಪೂಜೆ ಪುನಸ್ಕಾರಗಳು ಎಲ್ಲ ಪ್ರತಿಯೊಂದು ಇಲ್ಲಿ ಚೆನ್ನಾಗಿ ನಡೀತದೆ ಮೇಡಮ್.
ಸರ್, ಇವಾಗ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ನಡೆದಿದೆ.
ಹೌದು
ಸರ್, ಲಕ್ಷ ದೀಪೋತ್ಸವ ಅಂತ ಮಂತ್ರಾಲಯದಲ್ಲಾಗ್ಲಿ ಧರ್ಮಸ್ಥಳದಲ್ಲಿ ತುಂಬಾ ಕಡೆ ನಡೆಯುತ್ತೆ.
ಹೌದು ಹೌದು
ಇಲ್ಲಿ ಏನ್ ವಿಶೇಷತೆ ಅಂತ ಅನ್ಸುತ್ತೆ?
ಮೇಡಮ್. ಇದು ವಿಶೇಷತೆ ಏನಂದರೆ, ಮಂತ್ರಾಲಯದಲ್ಲಿ ಈಗ ತುಂಗಾ ಆರತಿ ಅಂತ ಇವತ್ತು ದಿನ ನಡೀತಾ ಇದೆ ಮೇಡಮ್. ಅಲ್ಲಿ ಏನು ಪ್ರತಿಯೊಂದು ಪೂಜೆ ಎಲ್ಲ ಯಾವ ಥರ ನಡೀತದೋ ಇಲ್ಲೂ ಅದೇ ಥರ ನಡೀತದೆ. ಇವತ್ತು ನೀವು ನೋಡ್ಬೋದು, ನಿಮಗೆ ಬೆಂಗಳೂರಲ್ಲಿ ಸುಮಾರು ಕಡೆ ರಾಯರ ಮಠ ಇದೆ. ಜಯನಗರದಲ್ಲಿ ಆಗಂಥ ಪೂಜೆ ಮತ್ತು ರಥೋತ್ಸವ ಎಲ್ಲ ಪ್ರತಿಯೊಂದು ಇಲ್ಲೊಂದು ಪವರ್ ಇದೆ ಮೇಡಮ್. ಈ ಸ್ಥಾನದಲ್ಲಿ ಯಾವ ಥರ ಅಂದರೆ, ಇದು ಬಂದು ಮಂತ್ರಾಲಯದ ಮಠದ್ದೇ ಆದ್ರಿಂದ ಅಲ್ಲಿನ ಗುರುಗಳು ಇಲ್ಲಿಗೆ ಪ್ರತಿ ತಿಂಗಳು ಇಲ್ಲಿ ಬರ್ತಾರೆ. ಅದರಿಂದ ಇಲ್ಲಿ ಒಂದು ಪವರ್ ಇದೆ. ನಮ್ಮ ಜೀವನದಲ್ಲಿ ಈ ನಾವು ಹೇಳೋಕ್ಕಾಗಲ್ಲ, ಆ ಥರ ಒಂದು ಮಿರಾಕಲ್ ನಡೆಯುತ್ತೆ ಮೇಡಮ್.
ಹೌದು. ಸೊ ಇವಾಗ ಲಕ್ಷ ದೀಪೋತ್ಸವ, ಗುರುಗಳೆಲ್ಲ ಆಶೀರ್ವಾದ ತಗೊಂಡ್ರಿ, ರಾಯರ ದರ್ಶನ ಆಯ್ತು, ಎಷ್ಟು ಖುಷಿ ಆಗ್ತಿದೆ ಇವಾಗ?
ಹ್ಞೂ ಮೇಡಮ್, ಅದು ಖುಷಿ ಅನ್ನೋದಕ್ಕಿಂತ ಅದು ಹೇಳೋಕ್ಕಾಗಲ್ಲ ಮೇಡಮ್, ಆನಂದ. ಅದು ರಾಯರಿಗೂ ನಮಗೂ ಒಡನಾಟ ಅದೇ ಥರ ಇದೆ. ಬಟ್ ಯಾವ ಥರ ಅಂದರೆ, ತಂದೆ ಮಕ್ಕಳಿಗೆ ಯಾವ ಥರ ಒಂದು ಒಡನಾಟ ಇದೆ, ಆ ಥರ ನಮಗೂ ರಾಯರಿಗೂ ಇದೆ. ಅವ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ ಮೇಡಮ್, ಅಷ್ಟು ಇದು madam.
Thank you thank you sir.
Thank you madam.
Lakh Deepotsava ನಡೀತಾ ಇದೆ, ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ತುಂಬ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಅವರು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ತುಂಬಾನೇ ಸಿಸ್ಟಮ್ಯಾಟಿಕ್ ಆಗಿ ತುಂಬ ಚೆನ್ನಾಗಿದೆ.
ಸರ್, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು?
ಇಲ್ಲ ಇಲ್ಲ, ನಾನು September two thousand twenty ಫೋರಿಂದ almost daily ಬರ್ತಾ ಇದ್ದೀನಿ.
ಸರ್, ರಾಯರ ಮಠ ಪ್ರತಿ ವಾರ ಬರ್ತೀರಾ?
ಪ್ರತಿದಿನ ಬರ್ತೀನಿ.
ಪ್ರತಿದಿನ.
ಹಾಂ,
ಎಷ್ಟು ವಿಶೇಷತೆ, ಎಷ್ಟು ಒಳ್ಳೇದಾಗಿದೆ ಸರ್ ರಾಯರ್?
ನಾ ನನಗೆ ನಿಜ ಹೇಳಬೇಕು ಅಂದರೆ ಜುಲೈ ಟೂ ತೌಸಂಡ್ ಟ್ವೆಂಟಿ ಫೋರ್ಗೂ ರಾಘವೇಂದ್ರ ಸ್ವಾಮಿಗಳಂದ್ರೆ ಯಾರು ಅಂತಲೂ ಗೊತ್ತಿರಲಿಲ್ಲ. ಆ ಕ್ರಮೇಂತನ ಬಂದು ತುಂಬ ಒಳ್ಳೇದಾಗಿದೆ.
ಸರ್, ಇವಾಗ ಲೈಫಲ್ಲಿ ರಾಘವೇಂದ್ರ ಸ್ವಾಮಿ ಇಲ್ಲ ಬೇಕು ಅನ್ನೋದೇ ಜನಕ್ಕೆ ಏನ್ ಹೇಳ್ತೀರಾ ಅದ್ರ ಬಗ್ಗೆ, ರಾಯರ್ನ ನಂಬಿ ಅಂತ?
ಆ, ಆ, ರಾಘವೇಂದ್ರ ಸ್ವಾಮಿಗಳನ್ನ ನಂಬಲೇಬೇಕು. ಅವರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು, ಅದ್ರಲ್ಲೇ ಅರ್ಥ ಇದೆ.
ಸರ್, ಇವಾಗ ರಾಯರ್ನ ತುಂಬಾ ಜನ ದೇವ್ರುಗಳನ್ನ ನಂಬೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ಆ ದೇವ್ರನ್ನ ನಂಬಬೇಕು ಅನ್ನೋದು ರಾಯರು ಆಲ್ರೆಡಿ ತೋರಿಸಿದ್ದಾರೆ ತುಂಬಾ ಜನಕ್ಕೆ. ಇಲ್ಲಿ ಬರೋ ಗುರುವಾರದಲ್ಲಿ ಜನ ಸೇರೋ ಜನದಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಇವಾಗ ಲಕ್ಷ ದೀಪೋತ್ಸವ ತುಂಬಾ ಜನ ಸೇರೇ ಇಲ್ಲ. ಸೊ ಅವ್ರಿಗೆಲ್ಲ ಏನ್ ಹೇಳ್ತೀರಾ ನೀವು?
ಅವರು ಅನುಭವ ಪಡ್ಕೋಬೇಕು ಬಂದು, ಹೆಂಗೆ ಅವ್ರ ಲೈಫಲ್ಲಿ ಏನೇನ್ ಚೇಂಜಸ್ ಆಗುತ್ತೆ ಅಂತ ದರ್ಶನ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಅವ್ರು ನಂಬದ್ಮೇಲೆ ಗೊತ್ತಾಗುತ್ತೆ.
ಹಾ ಸರ್, ಇವಾಗ ರಾಘವೇಂದ್ರ ಸ್ವಾಮಿಗೆ ಇಲ್ಲೇ ಬಂದು ದರ್ಶನ ಮಾಡ್ಬೇಕು ಅಂತ ಅವರೆಲ್ಲ ಅನ್ಕೋತಾರೆ, ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡ್ಬೇಕು ಅನ್ನೋದೇ ಆಗತ್ತೆ. ಸೊ ಇಲ್ಲೇ ಬಂದು ದರ್ಶನ ಮಾಡ್ಬೋದಾ ರಾಯರು?
ಎ- ಎಲ್ಲಿ ಬೃಂದಾವನ ಇದೆಯೋ ಅಲ್ಲೇ ಮಂತ್ರಾಲಯ ಅಂತ ಅನ್ಕೋಬೇಕು. ಆಮೇಲೆ ಇಲ್ಲಿ ನಮ್ಮ ಜಯನಗರ್ ಮಠದ್ದು ಸ್ಪೆಷಾಲಿಟಿ ಏನು ಅಂದ್ರೆ, ಅಲ್ಲಿ ಏನೇನ್ ಪೂಜೆಗಳು ನಡೆಯುತ್ತೆ, ಏನೇನ್ ರಥೋತ್ಸವ ಏನೇ ಇರ್ಬೋದು, ಅದೆಲ್ಲ ಪಕ್ಕ ಇಲ್ಲೂ ನಡೆಯುತ್ತೆ ಅದು.
Thank you.
Thank you.